ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆರವರಿಗೆ ಸನಾತನ ಮೂಲಭೂತವಾದಿಗಳು ಹಾಕುತ್ತಿರುವ ಬೆದರಿಕೆ ಕುರಿತು ನಾವಿವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದು. ಬಂಧುಗಳೇ, ದಿನಾಂಕ ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಪ್ರಿಯಾಂಕ್ ಖರ್ಗೆ ಅವರು ಒಂದು ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರಿಗೆ ಒಂದು ಪತ್ರ ಬರೀತಾರೆ. ಆ ಪತ್ರ ಪತ್ರ ಬರೆದ್ಬಿಟ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಹಾಗೂ ಶಾಲೆಗಳಲ್ಲಿ ಹಾಗೂ ಇನ್ನಿತರ ಧಾರ್ಮಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಬೈಠಾಕು ಮಾಡೋದನ್ನು ನಿಷೇಧ ನಿಷೇಧ ಮಾಡಿ ಆದೇಶ ಹೊರಡಿಸ್ಬೇಕಂತ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಯವರಿಗೆ ಪತ್ರ ಬರೀತಾರೆ. ಆ ಪತ್ರದ ಕುರಿತು ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಪೋಸ್ಟ್ ಮಾಡ್ತಾರೆ. ಈ ರೀತಿ ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರಿಗೆ ನಾವು ಪತ್ರ ಬರೆದೀನಿ, ಹಾಗಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಬೈಠಕ್ಗಳು ಬ್ಯಾನ್ ಮಾಡ್ಬೇಕಂತ ಪತ್ರ ಪತ್ರ ಬರೆದಿರ್ತದ. ಅದನ್ನು ತಪ್ಪಾಗಿ ಅರ್ಥೈಸಿಕೊಂಡ ಕೆಲವು ಕೆಲವೊಂದು ಆರ್ ಎಸ್ ಎಸ್ ಕುತಂತ್ರಿಗಳು ಪ್ರಿಯಾಂಕ್ ಖರ್ಗೆ ಅವರಿಗೆ ಅತ್ಯಂತ ಕೆಟ್ಟದಾಗಿ, ಅತ್ಯಂತ ಹೀನಾಯವಾಗಿ, ಕೆಟ್ಟ ಶಬ್ದದಿಂದ ಅವರ ಕುಟುಂಬ ವರ್ಗದವರಿಗೆ ನಿಂದನೆ ಮಾಡುವ ಮೂಲಕ ತಮ್ಮ ವಿಕೃತಿ ವಿಕೃತಿಯನ್ನು ಮೆರೆದುದು ನಾವು ನೋಡಿದೆವು. ಅದರ ವಿರುದ್ಧ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಫೇಸ್ಬುಕ್ ಲೈವ್ ಬಂದದ್ದು ನಾವು ನೋಡಿದೆವು. ಅದೇ ರೀತಿಯಾಗಿ ನಾಳೆ ದಿನಾಂಕ ಹತ್ತೊಂಬತ್ತರಂದು ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರದಲ್ಲಿ ಉದ್ದೇಶಪೂರ್ವಕವಾಗಿ ಏನು ಆರ್ ಎಸ್ ಎಸ್ನವರು ಪಥ ಸಂಚಲನ ಮಾಡ್ತೇನೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟದಿತ್ತು. ನಾವು ಆ ಆ ಸ್ಟೇಟ್ಮೆಂಟ್ ಆ ವಿಚಾರಕ್ಕೆ ಕೌಂಟರಾಗಿ ನಾಳೆ ಕೂಡ ನಾವು ಭೀಮ್ ಆರ್ಮಿ ವತಿಯಿಂದ ಭೀಮ ಪಥ ಸಂಚಲನ ಅನ್ನುವ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದರ ಕುರಿತು ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೆವು.
ಎಲ್ಲಿ ಮಾಡ್ತಾ ಇದ್ದೆ?
ಎಲ್ಲಿ ಮಾಡ್ತೇವೆ?
ಚಿತ್ತಾಪುರ ಸರ್. ಹಾಂ, ಆ ಚಿತ್ತಾಪುರ ಹೆಡ್ ಕ್ವಾರ್ಟರ್ ಮಾಡ್ಬೋದು.
ಚಿತ್ತಾಪುರದ ಚಿತ್ತಾಪುರ ಹೆಡ್ ಕ್ವಾರ್ಟರ್ದೊಳಗೆ.
ಸರ್, ಎಷ್ಟು ಜನ ಸೇರ್ಬೋದಂತ ಸರ್?
ನಾವು ಒಂದು ಎರಡು ಎರಡು ನೂರಿಂದ ಎರಡು ನೂರ ಐವತ್ತು ಜನಗಳು ನಾವು ಸೇರ್ತಿದ್ದೆವು.
ಹಾಂ ಸರ್, ಏನಾದರೂ ಮುಖ್ಯ ಉದ್ದೇಶ ಏನಂತ ಸರ್ ತಮ್ಮ?
ಮುಖ್ಯ ಉದ್ದೇಶ ಏನಂದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಅಪಮಾನ ಮಾಡಿ ಕೂಡ ಕೆಟ್ಟ ರೀತಿಯಲ್ಲಿ ಮಾತನಾಡಿ ಕೂಡ ಉದ್ದೇಶಪೂರ್ವಕವಾಗಿ ಅಲ್ಲಿ ಆರ್ ಎಸ್ ಎಸ್ ಮಾಡ್ತಿರೋದು ನಾವು ಖಂಡಿಸ್ತೀವಿ.
ಹಾಂ,
ಅದರ ವಿರುದ್ಧವಾಗಿ ನಾವು ಪಥ ಸಂಚಲನ ಮಾಡ್ತಾ ಇದ್ದೇವೆ.
ಇಲ್ಲ ಸರ್, ಯಾವ ರೀತಿ ಇಲ್ಲ ಅವರು ಧರ್ಮ ಬಗ್ಗೆ, ದೇಶ ಬಗ್ಗೆ ಏನಾದರೂ ಮಾತಾಡ್ತಾರ ತಾವಾದರೂ ಏನಾದರೂ ಏನಾದರೂ ಅದಕ್ಕೂ?
ಯಾವ್ದು ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು ಇರ್ತಾರ, ನಾವು ಇದ್ದಿರ್ತೇವೆ.
ಹಾಂ ಸರ್. ಹಾಂ ಹಾಂ
ಸಂತೋಷ್ ಪಾಳ, ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷರು, ಯುವ ಘಟಕ,
ಆರ್ ಎಸ್ ಎಸ್ ಪಥಸಂಚಲನ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಹತ್ತೊಂಬತ್ತು ತಾರೀಕು, ಅದರ ವಿರುದ್ಧ ನಮ್ಮ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ನಮ್ಮದು ಭೀಮಾ ಪಥಸಂಚಲನ ಕಾರ್ಯಕ್ರಮ ಹತ್ತೊಂಬತ್ತು ತಾರೀಕು ನಾವು ಹಮ್ಮಿಕೊಂಡಿದ್ದೀವಿ. ಆನಂದ್ ಯಾವುದು ಲಾರ್ಜಿಂಗ್ ಲಾರ್ಜಿಂಗ್ ಕ್ರಾಸ್ಲಿಂದ ಅಂಬೇಡ್ಕರ್ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲಿಂದ ತಹಸೀಲ್ ಆಫೀಸ್ವರೆಗೂ.
ಲಾಜಿಂಗ್ ಕ್ಲಾಸ್, ತಹಸೀಲ್ ಆಫೀಸ್.
ಟೈಮ್.
ಟೈಮಿಂಗ್ ನಮ್ಮದು ಎರಡು ಎರಡು ಎರಡೂವರೆಯಿಂದ ಸ್ಟಾರ್ಟ್ ಮಾಡ್ತಕ್ಕಂಥ ಸಮಯ.
ಸರ್, ಅಪೀಲ್ ಮಾಡ್ಬೋದು ಸ್ವಲ್ಪ ಎಲ್ಲರೂ.
ಇವತ್ತು ಏನು ಮಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಸಿಕ್ಕಿಲ್ಲ, ಅವ್ರಿಗೆ ಕೊಟ್ಟರು ಅಂದ್ರೆ ನಮಗೂ ಕೊಡಬೇಕು. ಒಂದು ವೇಳೆ ಅವ್ರಿಗೆ ಕೊಟ್ಟು ನಮ್ಗೆ ಕೊಡಲಿ ಅಂದ್ರೆ ನಾವು ಅವ್ರು ಕೊಡಲಿ ಬಿಡಲಿ ನಾವು ಮಾಡ್ತೀವಿ. ದೊಡ್ಡ ಪ್ರಮಾಣದಾಗ ನಾವು ಮಾಡ್ತೀವಿ.
ಸರ್, ಎಲ್ಲ ಸಾರ್ವಜನಿಕರು ಕೇಳ್ಕೊತೀವಿ, ಎಲ್ಲರೂ ಬಂದು ಭಾಗ.
ಎಲ್ಲ ಸಾರ್ವಜನಿಕರಿಗೆ ನಾವು ಕೇಳ್ಕೊಳ್ಳೋದು, ಈ ಭೀಮಾರ್ಮಿ ಪಥಸಂಚಲನಕ್ಕೆ ಎಲ್ಲ ಹಳ್ಳಿ ಹಳ್ಳಿಗಳಿಂದ ಬರ್ತಾ ಇದ್ದಾರೆ ಕಾರ್ಯಕರ್ತರು. ಮತ್ತು ಅದೇ ಸುಮಾರು ಜನರ ಸಂಖ್ಯೆಯಲ್ಲಿಂದ ನಾವು ಅವ್ರ ವಿರುದ್ಧ ಇದು ಪಥಸಂಚಲನ ಕಾರ್ಯಕ್ರಮ ಮಾಡ್ತೀವಿ.
ಓಕೆ, ಒಳ್ಳೆ. ತಮ್ಮ ಹೆಸರು?
ಸತೀಶ್ ಸುಗ್ಗಿ ಅಂತೇಳಿ, ಭೀಮ್ ಆರ್ಮಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ.